ನಿಮ್ಮ ಕುಟುಂಬಕ್ಕಾಗಿ ಹೆಲ್ಮೆಟ್ ಧರಿಸಿ-ಪಿಎಸ್ಐ ದೇವೂರ. ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳಿಂದ ಮೃತಪಟ್ಟಿರುವವರ ಸಂಖ್ಯೆ ಹೆಚ್ಚುತ್ತಿದೆ. ಬೈಕ್ ಸವಾರರು ತಮಗಾಗಿ ಅಲ್ಲದಿದ್ದರೂ ತಮ್ಮ ಕುಟುಂಬಕ್ಕಾಗಿ ಹೆಲ್ಮೆಟ್ ಧರಿಸಬೇಕು ಎಂದು ಶಿರಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ ದೇವೂರ ಹೇಳಿದರು. ಹೆಲ್ಮೆಟ್ ಧರಿಸದೆ ಬರುವ ಬೈಕ್ ಸವಾರರಿಗೆ ಪಿಎಸ್ಐ ಚನ್ನಯ್ಯ ದೇವೂರ ತಮ್ಮ ಸ್ವಂತ ಖರ್ಚಿನಲ್ಲಿ 30 ಹೆಲ್ಮೆಟ್ಗಳನ್ನು ಉಚಿತವಾಗಿ ನೀಡಿದರು. ಶಿರಹಟ್ಟಿ ಪಟ್ಟಣದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಅಂಗವಾಗಿ ಸಿಪಿಐ ನಾಗರಾಜ ಮಾಡಳ್ಳಿ ಇವರು ಹೆಲ್ಮೆಟ್ ಧರಿಸಿ ಬರುವ ಬೈಕ್ ಸವಾರರಿಗೆ ಗುಲಾಬಿ ಹೂ ನೀಡಿದರು. ಉಚಿತವಾಗಿ ಹೆಲ್ಮೆಟ್ ನೀಡಿದ ಬಳಿಕವೂ ಹೆಲ್ಮೆಟ್ ಧರಿಸದೆ ಬರುವ ಬೈಕ್ ಸವಾರರಿಗೆ ಪಿಎಸ್ಐ ದಂಡ ವಿಧಿಸಿದರು. ದಂಡ ಪಾವತಿ ಮಾಡದ ಸವಾರರ ಬೈಕ್ಗಳನ್ನು ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಹೋದರು. News bureau Chandrashekhar Somannavar.
ನಿಮ್ಮ ತಲೆಗೆ ಏನಾದರೂ ಗಾಯ ಪೆಟ್ಟಾಗಿ ನೀವೇನಾದರೂ ಸತ್ರಂದ್ರೆ ನಿಮ್ಮ ಫ್ಯಾಮ್ಲಿಯವ್ರಿಗೆ ಸಮಸ್ಯೆ ಆಗುತ್ತೆ. ಮಕ್ಳು ಅದಾರಲ್ಲ, ಅಲ್ಲ, ಹೊರಗೆ ಎಲ್ಲಿ ಹೋದ್ರೂ ಹಾಕೊಂಡು ಓಡಾಡ್ಬೇಕು ಹೆಲ್ಮೆಟ್. ನಾ ಹೇಳೋದು ಕೇಳ್ರಿ, ಹೆಲ್ಮೆಟ್ ಬಳಸೋದ್ರಿಂದ ನಿಮ್ಮ ಸುರಕ್ಷತೆಗೋಸ್ಕರ ಹೇಳ್ತಿರೋದು, ನಿಮ್ಗೆ ಫೈನ್ ಹಾಕೋ ಉದ್ದೇಶ ಅಲ್ಲ. ಅದಕ್ಕೆ ಡೈಲಿ ಹೆಲ್ಮೆಟ್ ಬಳಸ್ರಿ ಕಡ್ಡಾಯವಾಗಿ, ಆಯ್ತಾ? ಆಯ್ತು, ಫೈನ್ ಕಟ್ಸ್ಕೊಂಡು
ತಡ್ರಿ.
ಸರಿ ಸರಿ, ಸಾಕು.
ಸರ, ಈ ಕಡೆ ಹೊಡ್ರಿ.
ದಿವಸ ಹಾಕೋದು ರಿಸಿಪ್ಟ್ ಓಪನ್ ತೆಗಿ, ಅದನ್ನ ನಾವು ಕೊಡ್ತೀನಿ ನೋಡಿ ಕೈಯಾಗ.
ಅಲ್ಲಿ ಕೊಡೋದು ವಿಡಿಯೋ ಮಾಡ.
ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕು ಕಂಪಲ್ಸರಿ, ಇಲ್ಲಾಂದ್ರೆ ನಿಮ್ಮ ಜೀವ ನಿಮಗೆ ಹಾನಿ ಆಗುತ್ತೆ. ಆಯ್ತಾ? ಇದು ಫೈನ್ ಉದ್ದೇಶ ಏನಿಲ್ಲ, ಹೆಲ್ಮೆಟ್ ಹಾಕೊಂಡು ಓಡಾಡ್ಲಿ ಅನ್ನೋ ಉದ್ದೇಶಕ್ಕೆ.
ಹೋಗ್ರಿ ಮುಂದಕ್ಕೆ ಸರ. ಏ.
ಸರ್, ತಾವು ಕೊಡ್ಬೇಕು.
जाना बचा जाना।
ಏನ್ ಹೆಸರು? ಹೌದಾ? ಒಳ್ಳೆ ಕಾಯಂ ಹಾಕೋರು ಯಾವಾಗಲೂ.